ಮಿತ್ರರೇ, ಏನು ಈ ದಿನ ನಾವು ಪತ್ರಿಕಾಗೋಷ್ಠಿ ಕರೆದಿದ್ದೀವಿ ಅಂದರೆ ತಮ್ಮ ಮೂಲಕ ಕೆಲವು ವಿಚಾರಗಳನ್ನು ಈ ಕ್ಷೇತ್ರದ ಶಾಸಕರಿಗೆ ಮತ್ತು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮತ್ತು ಜನರಿಗೆ ಮುಟ್ಟಿಸುವಂಥ ಕೆಲಸ ಆಗಬೇಕು. ಅದಕ್ಕೆ ತಮ್ಮ ಮೂಲಕ ಹೇಳಕ್ಕೆ ಬಂದಿದ್ದೀವಿ. ಏನು K G F taluk Pantanahalli ಗ್ರಾಮದ ಪಡಿತರ ನ್ಯಾಯಬೆಲೆ ಅಂಗಡಿ ಕೊಟ್ಟಿರ್ತಾರೆ ಆ ಊರಿಗೆ. ಶ್ರೀನಿವಾಸ್ ಅಂತೇಳಿ ನ್ಯಾಯಬೆಲೆ ಅಂಗಡಿ ಮಾಲೀಕರಾಗಿರ್ತಾರೆ. ಸರ್ಕಾರದಿಂದ ಏನು ಬಡವರಿಗೆ ಉಚಿತವಾಗಿ ನೀಡಬೇಕಂತ ಪ್ರತಿ ತಿಂಗಳು ಅಕ್ಕಿ ಕೊಡ್ತಾರೆ. ಅದರಲ್ಲಿ ಹಲವು ರೀತಿಯ ಹಲವು ರೀತಿಯಾಗಿ ಗ್ರಾಹಕರಿಗೆ ಮೋಸ ಮಾಡ್ತಿದ್ರು. ಪ್ರತಿ ಪಡಿತರ ಚೀಟಿದಾರರ ಹತ್ರನೂ ಪ್ರತಿ ತಿಂಗಳು ಹತ್ತತ್ತು ರೂಪಾಯಿ ಅಕ್ರಮವಾಗಿ ಹಣ ವಸೂಲಿ ಮಾಡ್ತಾ ಇದ್ರು. ಅದನ್ನ ನಮ್ಮ ಸಂಘ ಆ ಗ್ರಾಮದ ನಮ್ಮ ಸಂಘಟನೆ ಪದಾಧಿಕಾರಿಗಳು ವಿಡಿಯೋ ಮೂಲಕ ಡಾಕ್ಯುಮೆಂಟ್ರಿ ಮಾಡಿದ್ದಾರೆ. ಪ್ರತಿ ತಿಂಗಳು ಪ್ರತಿ ಗ್ರಾಹಕ ರೇಷನ್ ಕಾರ್ಡ್ಗೆ ಹತ್ತತ್ತು ರೂಪಾಯಿ ತಗೊಳ್ತಾ ಇರ್ತಾರೆ. ಆಮೇಲೆ ರೇಷನ್ ಪ್ರತಿ ಪಡಿತದಾರಿಗೂ ಗ್ರಾಮದಲ್ಲೇ ಕೊಡ್ಬೇಕನ್ನೋದು ಕೂಡ ಕಂಡೀಷನ್ ಇರ್ತದೆ. ಆ ಮಾಲೀಕರು ಗ್ರಾಮದಲ್ಲಿ ಕೊಡೋದಿಲ್ಲ, ಅವ್ರದ್ದು ಬೇರೆ ಊರು. ಆ ಈ ಗ್ರಾಹಕರೆಲ್ಲ ಹೋಗಿ ಅವರೂರಲ್ಲಿ ಅಕ್ಕಿ ತಗೊಬರ್ಬೇಕಾಗ್ತದೆ ಪ್ರತಿ ತಿಂಗಳು. ಇದು ಗ್ರಾಹಕರಿಗೆ ತುಂಬಾ ತೊಂದರೆ ಆಗ್ತದ. ಇದು ಕೂಡ ಆ ಆ ರೀತಿ ಮಾಡ್ತಾ ಇರೋದು ಕ ನ್ಯಾಯಬೆಲೆ ಅಂಗಡಿ ಸನ್ನದ್ಧಾರರು, ಇದು ಕಾನೂನು ಬಾಹಿರ. ಅವ್ರಿರೋ ಕಡೆ ಹೋಗಿ ಗ್ರಾಹಕರು ಹೋಗಿ ಸ ರೇಷನ್ ತಗೊಂಬರೋದು ಇದು ಕಾನೂನು ಬಾಹಿರ. ಗ್ರಾಹಕರು ಇರೋ ಕಡೆ ಮಾಲೀಕರು ಬಂದು ಅಲ್ಲಿ ಸರ್ಕಾರದ ಏನು ನಿಯಮಾವಳಿ ಪ್ರಕಾರ ಇದೆಯೋ ಅದು ಕೊಡೋಂಥದ್ದು ಅವ್ರ ಕೆಲಸ ಆಗ್ಬೇಕು, ಅದನ್ನು ಮಾಡ್ತಾ ಇಲ್ಲ. ಆಮೇಲೆ ಇನ್ನೊಂದು ಮತ್ತೆ ಏನಂತಂದ್ರೆ, ಪ್ರತಿ ರೇಷನ್ ಪಡಿತದಾರರಿಗೂ ಪಡಿತದಾರರಿಗೂ ಇವರು ಏನು ತೂಕ ಕೊಡ್ತಾರೋ ತೂಕದಲ್ಲಿ ಕೂಡ ಬಹಳ ಬಹಳ ರೀತಿಯಾಗಿ ಅವರಿಗೆ ನ್ಯಾಯಬೆಲೆ ಅಂಗಡಿ ಮಾಲೀಕರು ಮೋಸ ಮಾಡ್ತಾ ಇದ್ದಾರೆ. ಏನು ಒಂದು ಒಂದು ಕೆ ಜಿ ಒಂದೂವರೆ ಕೆ ಜಿ ಬಕೆಟ್ ಬೇಸನ್ ಇದೆ, ಆ ಬೇಸನ್ನಲ್ಲಿ ತೂಕ ಹಾಕಿ ಗ್ರಾಹಕರಿಗೆ ಕೊಡ್ತಾರೆ. ಆ ಬೇಸನ್ ತೂಕ ಹಾಕ್ಬೇಕಾದ್ರೆ ಆ ಬೇಸನ್ ತೂಕದಷ್ಟು ಅದನ್ನ ಸ್ಕೇಲಲ್ಲಿ ಜೀರೋ ಮಾಡ್ಬೇಕಾಗ್ತದೆ. ಅದನ್ನ ಮಾಡ್ದೇನೆ ಗ್ರಾಹಕರಿಗೆ ಮೋಸ ಮಾ ಕಡೆ ಅಲ್ಲ, ಈ ಭಾಗದಲ್ಲಿ ಇರೋಂಥವ್ರೆಲ್ಲ ಬಡವರು, ಕೂಲಿ ಕಾರ್ಮಿಕರು ಹೆಚ್ಚಾಗಿರ್ತಾರೆ. ಅವ್ರಿಗೇನು ಇದ್ರ ಬಗ್ಗೆ ಅರಿವೇ ಇರೋದಿಲ್ಲ. ಅದನ್ನ ತುಂಬಿ ಸ್ಕೇಲಲ್ಲಿ ಅದ್ರ ಮೇಲೆ ಇಟ್ಟು ತೂಕ ಹಾಕಿ ಕೊಡ್ತಾರೆ. ಪ್ರತಿ ತೂಕಕ್ಕೂ ಪ್ರತಿ ಒಂದು ಒಂದು ಬಾರಿ ತೂಕಕ್ಕೂ ಒಂದರಿಂದ ಒಂದೂವರೆ ಕೆಜಿ ಕಡಿಮೆ ತೂಕ ಬರ್ತದೆ. ಅದನ್ನ ಗ್ರಾಹಕರಿಗೆ ಹಾಕಿ ಕಳಿಸ್ತಾರೆ. ಇದನ್ನೆಲ್ಲ ನಾವು ವಿಡಿಯೋ ಮೂಲಕ ಸೆರೆ ಹಿಡಿದಿದ್ದು, ಇದನ್ನೆಲ್ಲ ನಾವು ಸಂಬಂಧಪಟ್ಟ ಅಧಿಕಾರಿಗಳು, ಜಿಲ್ಲಾ ಮಟ್ಟದ ಅಧಿಕಾರಿ ಗಮನಕ್ಕೆ ತಂದಿದ್ದೀವಿ. ಆ ನಾವ್ ಯಾವಾಗ ಈ ವಿಡಿಯೋ ಸಮೇತ ನಾವು ದಾಖಲೆ ಸಮೇತ ಒಂದು ಕಂಪ್ಲೇಂಟ್ ಮಾಡಿದ್ವಿ ಆಹಾರ ಇಲಾಖೆ ಜಿಲ್ಲಾ ಮಟ್ಟದ ಅಧಿಕಾರಿಗಳಿಗೆ ಕೋಲಾರದಲ್ಲಿ. ಅವರು ತುರ್ತಾಗಿ ಒಂದೇ ದಿವಸದಲ್ಲಿ ತನಿಖೆ ಮಾಡಿ ಅವ್ರಿಗೆ ಮೇಲ್ನೋಟಕ್ಕೆ ಕಂಡು ಬಂದು ಇದನ್ನ ಇಮ್ಮಿಡಿಯೇಟ್ ಆಗಿ ಅವರ ಲೈಸೆನ್ಸ್ ಏನು ನ್ಯಾಯಬೆಲೆ ಅಂಗಡಿಗೆ ಲೈಸೆನ್ಸ್ ಕೊಡ್ತಾರೆ, ಆ ಲೈಸೆನ್ಸ್ ಅನ್ನ ಅವರು ರದ್ದುಪಡಿಸವ್ರೆ. ರದ್ದಲ್ಲ, ಅಮಾನತು ಪಡಿಸವ್ರೆ, ತಾತ್ಕಾಲಿಕವಾಗಿ ಅಮಾನತು ಪಡಿಸವ್ರೆ, ಕೂಡಲೇ ಅಮಾನತು ಪಡಿಸವ್ರೆ. ಏನು ನಾವು ಆರೋಪ ಮಾಡಿದೀವಿ ಅದು ಮೇಲ್ನೋಟಕ್ಕೆ ಸಾಬೀತಾಗಿರೋದ್ರಿಂದ ತುರ್ತ ತುರ್ತು ಕ್ರಮ ವಹಿಸವ್ರೆ ಅಧಿಕಾರಿಗಳಿಗೆ. ಮೊದಲನೇದಾಗಿ ಅವರಿಗೆ ನಾವು ಅಭಿನಂದನೆ ಸಲ್ಲಿಸ್ತೀವಿ. ಅದರಿಂದ ಇದು ಪದೇ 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 ಈ ನಾವು ಸುಮಾರು ಬಾರಿ ಅಧಿಕಾರಿಗಳು ಅವ್ರ ಗಮನಕ್ಕೆ ತಾಕೀತ್ ಮಾಡಿರ್ತಾರೆ, ಹಿಂಗ್ ಮಾಡಬಾರ್ದು ಅಂತಂದ್ರು ಹೇಳಿದ್ರು, ಅವರು ಅದೇ ರೀತಿ ಮಾಡ್ತಾ ಇದ್ದಾರೆ. ಆಮೇಲೆ ಮತ್ತೊಬ್ಬ ಅಲ್ಲಿ ಒಬ್ಬ ಪಡಿತದಾರ ಜ ಚೀಟಿದಾರರು, ಏನ್ ಅವ್ರ ಹೆಸರು, ಬಾಬು ಅಂತೇಳಿ, ಅಲ್ಲಪ್ಪ ರೇಷನ್ ಕಾರ್ಡ್ ರದ್ದಾಗಿದೆ ಅಲ್ಲ, ಬಾಬು ಅನ್ನೋರು ತುಂಬಾ ಬಡವರವರು, ನಾಲ್ಕು ಜನ ಐದು ಜನ ಮಕ್ಳಿರ್ತಾರೆ. ಇವತ್ತಿಗೂನು ಕೂಲಿ ಮಾಡಿ ಜೀವನ ಮಾಡಂತವ್ರು ಗುಡಿಸಲು ಮನೆಯಲ್ಲಿದ್ದಾರೆ. ಅವರು ಕೂಡ ಪ್ರಶ್ನೆ ಮಾಡ್ತಾರೆ, ನೀವು ರೇಷನ್ ಸರಿಯಾಗಿ ಕೊಡ್ತಾ ಇಲ್ಲ, ಅಕ್ಕಿ ಸರಿಯಾಗಿ ನಮಗ್ ಕೊಡ್ತಾ ಇಲ್ಲ ಅಂತೇಳಿ ಅವ್ರ ರೇಷನ್ ಕಾರ್ಡ್ನ ರದ್ದುಪಡಿಸಕ್ಕ ಶಿಫಾರಸ್ ಮಾಡಿ ರದ್ದು ಮಾಡ್ತಾರೆ. ಪಾಪ ಆತ ಇವತ್ತಿಗೂ ಕೂಲಿ ಮಾಡಿ ಜೀವನ ಮಾಡೋದು, ಆರು ಜನ ಮಕ್ಳಿದ್ದಾರೆ, ಗುಡಿಸಲು ಮನೆಯಲ್ಲಿದ್ದಾನೆ.
ಐದಾರು ವರ್ಷದಿಂದ ಅವನಿಗೆ ರೇಷನ್ ಇಲ್ದಿರ ಮಾಡಿದ್ದಾರೆ. ಅವ್ರದ್ದು ಕೂಡ ಇದರಲ್ಲಿ ಬಂದಿದೆ, ಈ ತರ ಮಾಡೋದು ಸರಿ ಇಲ್ಲ ಅಂತ ಹೇಳ್ಬಿಟ್ಟು ಅವ್ರದ್ದು ಕೂಡ ತ ತಂದವ್ರೆ. ಅದರಿಂದ ನಾವು ಏನು ಹೇಳೋದು ಹೇಳಕ್ ಬಯಸ್ತೀವಿ ಅಂದ್ರೆ, ಸರ್ಕಾರದಿಂದ ಉಚಿತವಾಗಿ ಕೊಡುವಂತ ಗ್ರಾಹಕರಿಗೆ ಉಚಿತವಾಗಿ ಕೊಡುವಂತ ಅಕ್ಕಿನ ಪಡಿತದಾರಿಗೆ ಈತ ಆ ಅಂಗಡಿ ಮಾಲೀಕರು ಮೋಸ ಮಾಡ್ತಾ ಇದ್ದಾರೆ, ಅಕ್ರಮ ಎಸಗ್ತಾ ಇದ್ದಾರೆ. ಇದನ್ನ ಅಮಾನತು ಮಾಡೋದಲ್ಲ, ಈ ಕೂಡಲೇ ಅದನ್ನ ರದ್ದುಪಡಿಸಬೇಕು. ಪರ್ಮನೆಂಟ್ ಆಗಿ ರದ್ದುಪಡಿಸಿ ಬೇರೆಯವ್ರಿಗೆ ಯಾರಿಗಾದ್ರೂ ಗ್ರಾಹಕರಿಗೆ ಅನುಕೂಲ ಆಗುವಂತೆ ಅದೇ ಗ್ರಾಮದಲ್ಲಿ ಕೊಡೋಂಥವ್ರಿಗೆ ಯಾರಿಗಾದ್ರೂ ಅವರಿಗೆ ಲೈಸೆನ್ಸ್ ಕೊಡ್ಲಿ, ನಾವ್ ಯಾರಿಗಾದ್ರೂ ಕೊಡ್ಲಿ, ಕಾನೂನು ಚೌಕಟ್ಟಲ್ಲಿ ನಮ್ದೇನು ವಿರೋಧ ಇಲ್ಲ. ಈ ಲೈಸೆನ್ಸ್ ಅನ್ನ ಈ ಕೂಡಲೇ ವಜಾ ಮಾಡ್ಬೇಕು. ಮತ್ತೊಂದೇನಂದ್ರೆ, ನಾವು ಶಾಸಕರ ಗಮನಕ್ಕೆ ತರಕ್ಕೆ ಇಷ್ಟಪಡ್ತೀವಿ. ಶಾಸಕರು ಕೋಲಾರ ಈ ಕೆ ಜಿ ಎಫ್ ಕ್ಷೇತ್ರದಲ್ಲಿ ಬಹಳ ಒಳ್ಳೆ ಕೆಲಸಗಳು ಮಾಡ್ತಾವ್ರೆ ಅಂತೇಳಿ ನಾವು ದಿನನಿತ್ಯ ಗಮನ ಹರಿಸ್ತಾ ಇರ್ತೀವಿ, ನೋಡ್ತಾ ಇರ್ತೀವಿ. ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಈ ಭಾಗದಲ್ಲಿ ಕೆ ಜಿ ಎಫ್ ತಾಲೂಕಲ್ಲಿ ಅತಿ ಹೆಚ್ಚು ದುಡಿಯೋ ವರ್ಗ ಇರೋಂಥದ್ದು, ಬಡವರು ಇರೋಂಥದ್ದು. ಈ ಕಡೆ ಕೂಡ ತಾವು ಶಾಸಕರು ಗಮನ ಹರಿಸ್ಬೇಕು. ಏನು ಪಂತನಹಳ್ಳಿ ಗ್ರಾಮದಲ್ಲಿ ಆ ಲೈಸೆನ್ಸ್ ನ್ಯಾಯಬೆಲೆ ಅಂಗಡಿ ಮಾಲೀಕರು ಏನು ಅವರು ಮೋಸ ಮಾಡ್ತಾರೆ, ಬಡವ್ರಿಗೆ ಮೋಸ ಮಾಡ್ತಾ ಇರೋದು, ಅದ್ ಕಡೆ ಗಮನ ಹರಿಸಿ ಬಡವರಿಗೆ ಅನುಕೂಲ ಆಗುವಂತೆ ಕೆಲಸ ಮಾಡ್ಬ ಮಾಡ್ತಾ ಇದ್ದೀರ ಅಂತೇಳಿ ನಾವು ನೀವು ಮಾಡ್ತಾ ಇರೋದ್ರಿಂದ ನೀವು ಅದನ್ನ ಗಮನ ಹರಿಸಿ ಅವ್ರದ್ದು ಲೈಸೆನ್ಸ್ ಅನ್ನ ವಜಾ ಮಾಡಕ್ಕೆ ನೀವು ಕ್ರಮ ಕೈಗೊಳ್ಬೇಕಾಗ್ತದೆ. ಶಾಸಕರನ್ನು ಕೂಡ ನಾವು ಭೇಟಿ ಮಾಡಿ, ಗ್ರಾಮದ ನಿಯೋಗದೊಂದಿಗೆ ನಾವು ಭೇಟಿ ಮಾಡಿ ಅವ್ರಿಗೂ ಸಹ ಇವತ್ತು ಅಥವಾ ನಾಳೆನೋ ನಮ್ಗೆ ಡೇಟ್ ಕೊಟ್ಟಿದ್ದಾರೆ, ಹೋಗಿ ಅವ್ರಿಗೂ ಮನವಿ ಕೊಡ್ತೀವಿ. ಆದ್ರಿಂದ ಶಾಸಕರು ಕೂಡ ಇದ್ರ ಬಗ್ಗೆ ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ಇಮ್ಮಿಡಿಯೇಟ್ ಆಗಿ ಲೈಸೆನ್ಸ್ ಅನ್ನ ರದ್ದುಗೊಳಿಸಕ್ಕ ನೀವು ಕ್ರಮ ಕೈಗೊಳ್ಬೇಕಂತ ನಾನು ನಿಮ್ಮ ಮೂಲಕ ಒತ್ತಾಯ ಮಾಡ್ತೀನಿ ಸರ್.
ಒಂದು ವೇಳೆ ರದ್ದುಪಡಿಸದೇ ಇದ್ರೆ ಮುಂದಿನ ಕ್ರಮ ನಿಮ್ದು ಏನು?
ಸರ್, ಒಂದು ವೇಳೆ ಏನಾದ್ರೂ ಇಷ್ಟೆಲ್ಲ ನಾವು ಸಾಕ್ಷಿ ಸಮೇತ ದಾಖಲೆ ಕೊಟ್ಟು ಅವ್ರೇನಾದ್ರೂ ರದ್ದುಪಡಿಸಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ಸ ನ್ಯಾಯಬೆಲೆ ಅಂಗಡಿ ವಿರುದ್ಧ, ಅಧಿಕಾರಿಗಳ ವಿರುದ್ಧ ಬೇರೆ ಬೇರೆ ರೀತಿಯಾಗಿ ನಾವು ಹೋರಾಟಗಳನ್ನ ಮಾಡ್ತೀವಿ ಸರ್.
ಯಾವ ವೇದಿಕೆಯ ಮುಖಾಂತರ?
ಸರ್, ನಾವು ಮೇಡಿಯಾಳ ಡಾಕ್ಟರ್ ಮುನಿಯಾಂಜನಪ್ಪ ಅಂತ ನಾನು ದಮನಿತರ ಸಂಘರ್ಷ ಸಮಿತಿ ರಾಜ್ಯಾಧ್ಯಕ್ಷನಾಗಿದ್ದೀನಿ. ನಾವು ಸುಮಾರು ಇಪ್ಪತ್ತು ವರ್ಷಗಳಿಂದ ಹೋರಾಟದ ಮೂಲಕ ಬಂದಂತವರು. ನಾವು ಸಂಘಟನೆ ಮೂಲಕ ಬಡವರಿಗೆ ಅನುಕೂಲಕ್ಕಾಗಿ ನಾವು ಹೋರಾಟದ ಮೂಲಕ ಇದಕ್ಕ ನ್ಯಾಯ ಕೊಡಿಸ್ತೀವಿ ಸರ್.
ಹೆಸರುಗಳು ಹೇಳ್ಬಿಡಿ.
ಎಂ ನವೀನ್ ಕುಮಾರ್ ಅಂತ ಹೇಳ್ಬಿಟ್ಟು ಬಂಗಾರಪೇಟೆ ದಮನಿತರ ಸಂಘರ್ಷ ಸಮಿತಿ ತಾಲೂಕು ಅಧ್ಯಕ್ಷರು, ಬಂಗಾರಪೇಟೆ. ಈ ಒಂದು ದಿವಸದಲ್ಲಿ ನಾವು ಏನು ಒಂದು ಪ್ರೆಸ್ ಮೀಟಿಂಗ್ ನಾವು ಬಂದಿದ್ದೀವಿ ಅಂತ ಹೇಳಿದ್ರೆ, ಪಂತ ಕೆ ಜಿ ಎಫ್ ತಾಲೂಕು ಪಂತನಹಳ್ಳಿ ಗ್ರಾಮದಲ್ಲಿ ಆ ಒಂದು ನ್ಯಾಯಬೆಲೆ ಅಂಗಡಿ ಹಾಕಿರ್ತಕ್ಕಂಥ ಶ್ರೀನಿವಾಸ್ ಎಂಬುವರು ಈ ಬಡ ಜನರಿಗೆ ಬರ್ತಕ್ಕಂಥ ನ್ಯಾಯ ನ್ಯಾಯಬೆಲೆ ಅಂಗಡಿಯಲ್ಲಿ ಬರ್ತಕ್ಕಂಥ ಅಕ್ಕಿಯನ್ನ ತುಂಬಾ ಮೋಸ ಮೋಸದ ರೀತಿಯಲ್ಲಿ ಅವರಿಗೆ ಕೊಡ್ತಾ ಇದ್ದಾರೆ. ಅಕ್ಕಿಯನ್ನ ತೂಕ ತೂಕ ತೂಕದ್ರಲ್ಲಿ ತುಂಬಾ ಕಡಿಮೆ, ಒಂದು ಕೆಜಿಯಿಂದ ಹತ್ತು ಕೆಜಿವರೆಗೂ ಕಡಿಮೆ ಕೊಡ್ತಾ ಇರ್ತಕ್ಕಂಥದ್ದು ಬಡವರಿಗೆ. ಆಮೇಲೆ ಆ ಗ್ರಾಮಕ್ಕೆ ಲೈಸೆನ್ಸ್ ಆಗಿ ಬಂದಿರತಕ್ಕಂಥ ಸೊಸೈಟಿಯನ್ನ ಆ ಒಂದು ಪಂತನಹಳ್ಳಿ ಗ್ರಾಮಕ್ಕೆ ಬಂದಿರೋದು ಅದು. ಆದ್ರೆ ಶ್ರೀನಿವಾಸ್ ಇರ್ತಕ್ಕಂಥ ಯಾವ್ದ ಊರದು ಸ್ವರ್ಣಕುಪ್ಪದಲ್ಲಿ ಸುಮಾರು ಎಷ್ಟು ಕಿಲೋಮೀಟರ್ ಇದೆ ಅದು?
ಸ್ವರ್ಣಕೊಪ್ಪ ಸರ್, ಒಂದು ನಾಲ್ಕೈದು ಕಿಲೋಮೀಟರ್.
ನಾಲ್ಕೈದು ಕಿಲೋಮೀಟರ್ ದೂರ ಹೋಗಿ ಈ ಗ್ರಾಮಸ್ಥರೆಲ್ಲ ಹೋಗಿ ಅಲ್ಲಿ ಹಾಕ್ಸ್ಕೊಂಡ್ ಬರ್ಬೇಕು. ಇದು ತುಂಬಾ ತೊಂದರೆ ಆಗಿರ್ತಕ್ಕಂಥದ್ದು. ಬಡ ಬಡ ಜನರಿಗೆ ಕೂಲಿ ಮಾಡಿರ್ತಕ್ಕಂಥ ಕೂಲಿಯನ್ನೆಲ್ಲ ಬಿಟ್ಟು ಬಿಟ್ಟು ಆ ಒಂದು ದಿವಸ ಎಲ್ಲ ಕಾಲ ಕಳೆದು ಆ ಊರಿಗೆ ಹೋಗಿ ಅಷ್ಟು ದೂರ ಹೋಗಿ ಅವರು ಹಾಕ್ಸ್ಕೊಂಡ್ ಬರ್ಬೇಕಾಗುತ್ತೆ. ಅದಕ್ಕೆ ಲೈಸೆನ್ಸ್ ಎಲ್ಲಿ ಇದೆಯೋ, ಯಾವ ಊರಲ್ಲಿ ಇದೆಯೋ ಆ ಊರಲ್ಲಿ ಆ ಒಂದು ಪಡಿತರ ಚೀಟಿದಾರರಿಗೆ ಅನುಕೂಲವಾಗುವಂತೆ ಅಲ್ಲಿ ಹಾಕ್ಬೇಕದು. ಅದೊಂದು. ಆಮೇಲೆ ಈ ಅಕ್ಕಿಯನ್ನ ಯಾವ ರೀತಿ ಅವರು ಮೋಸವಾಗಿ ಮಾಡ್ತಾರೆ ಅಂತ ಹೇಳಿದ್ರೆ, ಹತ್ತು ರೂಪಾಯಿ ತಗೊಳ್ತಾ ಇದ್ದಾರೆ ಪ್ರತಿ ಕಾರ್ಡ್ಗೆ. ಹತ್ತು ರೂಪಾಯಿ ತೆಗೆದುಕೊಂಡು ಜನರಿಗೆ ಮೋಸ ಮಾಡ್ತಾ ಇದ್ದಾರೆ. ಅದು ನ್ಯಾಯದ ರೀತಿಯಲ್ಲಿ ಸರ್ಕಾರದ ನಿಯಮ ಪ್ರಕಾರ ತಗೊಳಂಗಿಲ್ಲ. ಅದು ಅದು ವಂಚನೆ ಮಾಡ್ತಾ ಇದ್ದಾರೆ ಜನರಿಗೆ. ಇಷ್ಟು ಮೋಸವಾಗಿ ಆ ಒಂದು ಊರಲ್ಲಿ ಪಡಿತರ ಚೀಟಿದಾರರಿಗೆ ತುಂಬಾ ಮೋಸವಾಗಿ, ಆಮೇಲೆ ಏನಾದ್ರೂ ಅವರು ಪಡಿತರರು ಏನಾದ್ರು ಕೇಳಕ್ ಹೋದ್ರೆ ಅಕ್ಕಿ ಕಡಿಮೆ ಹಾಕಿದ್ರ ಇದ್ ಮಾಡಿದ್ರ ಅಂತ ಹೇಳಿದ್ರೆ, ಮತ್ತೊಂದು ಸಾರಿ ಈ ತರ ನೀವು ಕೇಳಿದ್ರ ಅಂತ ಹೇಳಿದ್ರೆ ನಿಮ್ಮ ಕಾರ್ಡನ್ನ ನಾವು ರದ್ದುಪಡಿಸ್ತೀವಿ ಅಂತ ಹೇಳ್ಬಿಟ್ಟು ಬೆದರಿಕೆ ಹಾಕೊಡ್ತಾರೆ. ಅಲ್ಲಿ ಅಮಾಯಕ ಜನರು, ಏನು ಗೊತ್ತಿಲ್ದಂತ ಜನರು ಅವರು, ತುಂಬಾ ಬಡ ಜನರು ಅವರು, ಅವ್ರಿಗೆ ಏನು ಗೊತ್ತಿಲ್ಲ. ಆದ್ರೆ ನಮ್ಮ ನಮ್ಮ ಒಂದು ಸಂಘಟನೆಯ ಪದಾಧಿಕಾರಿಗಳು ಅಲ್ಲಿ ಇರ್ತಾರೆ. ಅವರು ಹೋಗಿ ಅಲ್ಲಿ ನ್ಯಾಯ ಕೇಳೋದಕ್ಕೆ ಹೋದ್ರೆ ಈ ರೀತಿಯಾಗಿ ಅನ್ಯಾಯ ಮಾಡ್ತಾ ಇದ್ರು ಅಂತ ಹೇಳಿದ್ರೆ ಅವ್ರ ಮೇಲೆ ದೌರ್ಜನ್ಯ ಮಾಡ್ತಾರೆ. ಇಲ್ಲ ಸಲ್ಲದ ಆರೋಪಗಳು ಮಾಡಿ ಕಂಪ್ಲೇಂಟ್ ಕೊಡ್ತಾರೆ ಪೊಲೀಸ್ ಸ್ಟೇಷನ್ಗಳು. ಎರಡ್ ಮೂರು ಸಲ ಕಂಪ್ಲೇಂಟ್ ಅನ್ನು ಕೊಡ್ತಾರೆ ಅವರು. ಆಮೇಲೆ ಅವ್ರ ವಿರುದ್ಧವಾಗಿ ಅದೇ ಜನ ಎಲ್ಲ ಒಂದೇ ಜನಾಂಗದವರು ಅಲ್ಲಿ ಮೋಸ ಆಗ್ತಾ ಇದ್ರೇನು ಆ ಹತ್ತು ರೂಪಾಯಿ ತೆಗೆದುಕೊಳ್ತಾ ಇದ್ರಲ್ಲ, ಅವರು ಬಂದು ಇವ್ರ ಮೇಲೆ ನಾವು ಯಾವುದೇ ರೀತಿಯಲ್ಲಿ ತಗೊಳ್ತಾ ಇಲ್ಲ, ನಾವು ಯಾವ ರೀತಿಯಲ್ಲಿ ಅನ್ಯಾಯ ಮಾಡ್ತಾ ಇಲ್ಲ, ಪಂತನಹಳ್ಳಿ ಗ್ರಾಮಕ್ಕೆ ಎಲ್ಲ ನ್ಯಾಯ ಇದೆ ಅಂತ ಹೇಳ್ಬಿಟ್ಟು ಅವರು ಒಂದು ಒಂದು ಹತ್ತು ಹದಿನೈದು ಜನ ಕರ್ಕೊಂಡೋಗಿ ಅಲ್ಲಿ ನಿಂತ್ಕೊಂಡು ಒಂದು ಪ್ರೆಸ್ ಮೀಟ್ ಮಾಡ್ತಾರೆ. ಇದು ತುಂಬಾ ಅನ್ಯಾಯವಾಗಿರ್ತಕ್ಕಂಥದ್ದು. ಅದರಿಂದ ಇದನ್ನು ಖಂಡಿಸಿ ನಾವು ಇವತ್ತಿನ ದಿವಸ ಆ ಒಂದು ಪತ್ತನಹಳ್ಳಿ ಗ್ರಾಮಸ್ಥರಿಗೆ ನ್ಯಾಯ ದೊರಕಿಸ್ಕೊಡ್ಬೇಕೆಂಬುದಾಗಿ, ಆಮೇಲೆ ನಮ್ಮ ದಲಿತ ಸಂಘಟನೆಯ ಪದಾಧಿಕಾರಿಗಳಲ್ಲಿದ್ದಾರೆ, ಅವರ ಮೇಲೆ ಏನಾದ್ರೂ ದೌರ್ಜನ್ಯರಿಗೆ ಮತ್ತೆ ಏನಾದ್ರೂ ಅವ್ರಿಗೆ ತೊಂದರೆ ಆದ್ರೆ ಅವರೇ ಕಾರಣಕರ್ತರಾಗಿರ್ತಾರೆ. ಯಾರು? ಆ ಶ್ರೀನಿವಾಸ್ ಎಂಬರ್ತಕ್ಕಂಥ ಅವರ ಸಹಪಾ ಚ ಸಹಚಾಟಿಗಳು ಸಹಪಾಠಿಗಳು ಎಲ್ಲರೂ ಇರ್ತಾರಲ್ಲ, ಅವರು ಇವ್ರ ವಿರುದ್ಧವಾಗಿ ಆಗಾಗ್ಗೆ ಬಂದು ಆ ಕಂಪ್ಲೇಂಟ್ ಕೊಡೋದು, ತೊಂದರೆ ಕೊಡುವಂಥದ್ದು ಈ ತರ ಎಲ್ಲ ಮಾಡ್ತಾ ಇದ್ದಾರೆ. ಆದ್ರಿಂದ ಇದನ್ನೆಲ್ಲ ಖಂಡಿಸಿ ನಾವು ಮುಂದೆ ಈ ತರ ಆಗ್ಬಾರ್ದು ಎಂಬುದಾಗಿ, ಮುಂದಿನ ದಿನಗಳಲ್ಲಿ ಈ ತರ ತೊಂದರೆಗಳಾಗ್ಬಾರ್ದು ಎಂಬುದಾಗಿ ನಾವು ನಾವೆಲ್ಲರೂ ಸೇರಿ ಈ ಒಂದು ದಿವಸದಲ್ಲಿ ಎಂ ಎಲ್ ಎ ಸಾಹೇಬರು ಅವ್ರಿಗೂ ನಾವು ನಾವು ಮನವಿ ಪತ್ರವನ್ನು ಕೊಡ್ತೇವೆ, ಅವ್ರಿಗೂ ನಾವು ಕೇಳ್ಕೊಳ್ತೇವೆ. ಆ ಬಂಗ ಕೆ ಜಿ ಎಫ್ ತಾಲೂಕಲ್ಲಿ ಈ ರೀತಿಯಾಗಿ ಆ ಅನ್ಯಾಯಗಳಾಗಬಾರ್ದು ಎಂಬುದಾಗಿ ನಮ್ಮ ಹೋರಾಟ.